ಎಲ್ಲರಿಗೂ ಸ್ವಾಗತ. ಇವತ್ತು ನಾವು 2025ರ ಏಪ್ರಿಲ್ ತಿಂಗಳಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಒಂದು ಆಘಾತಕಾರಿ ಘಟನೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ ಭಯೋತ್ಪಾದಕ ದಾಳಿ ನಿಜಕ್ಕೂ ಇಡೀ ದೇಶವನ್ನೇ ತಲ್ಲಣಗೊಳಿಸಿತ್ತು.
ಹೌದು, ಅದು ನಿಜಕ್ಕೂ ಒಂದು ದೊಡ್ಡ ಘಟನೆ.
ನಮ್ಮತ್ರ ಸಾಕಷ್ಟು ಮೂಲಗಳಿವೆ. ಅಂದ್ರೆ ಸುದ್ದಿ ವರದಿಗಳು, ಸರ್ಕಾರದ ಹೇಳಿಕೆಗಳು, ಅಂತಾರಾಷ್ಟ್ರೀಯ ಪ್ರತಿಕ್ರಿಯೆಗಳು, ಇವೆಲ್ಲವನ್ನು ಇಟ್ಕೊಂಡು ಈ ಘಟನೆ ಮತ್ತು ಅದರ ಪರಿಣಾಮಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಇದರ ಉದ್ದೇಶ ಆ ಘಟನೆ ಹೇಗೆ ನಡೆತು, ಅದರ ನಂತರ ಏನಾಯ್ತು, ಭದ್ರತಾ ಕ್ರಮಗಳು, ರಾಜತಾಂತ್ರಿಕ ಮಟ್ಟದಲ್ಲಿ ಏನಾಯ್ತು ಅನ್ನೋದನ್ನ ಅರ್ಥ ಮಾಡ್ಕೊಡೋದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಆ ದುರಂತದ ದಿನ ಅಂದ್ರೆ ಏಪ್ರಿಲ್ 22, 2025 ನಿಜವಾಗಿ ಏನಾಯಿತು? ಮೂಲಗಳು ಏನ್ ಹೇಳ್ತವೆ?
ಆಹಾ, ವರದಿಗಳ ಪ್ರಕಾರ ಇದು ನಡೆದಿದ್ದು ಪಹಲ್ಗಾಮ್ ಹತ್ರ ಇರೋ ಬೈಸ್ರನ್ ಕಣಿವೆಯಲ್ಲಿ. ಅದನ್ನ ಮಿನಿ ಸ್ವಿಟ್ಜರ್ಲೆಂಡ್ ಅಂತಾನೂ ಕರೀತಾರೆ.
ಹೌದು, ಬಹಳ ಸುಂದರವಾದ ಜಾಗ ಅದು. ಅಲ್ಲಿ ಶಸ್ತ್ರಸಜ್ಜಿತ ಉಗ್ರರು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ವರದಿಗಳ ಪ್ರಕಾರ ಅವರು ಹಿಂದೂ ಮತ್ತು ಕ್ರಿಶ್ಚಿಯನ್ ಪ್ರವಾಸಿಗರನ್ನೇ ಹೆಚ್ಚಾಗಿ ಗುರಿಯಾಗಿಸಿಕೊಂಡಿದ್ದಾರೆ.
ಅಷ್ಟೇ ಅಲ್ಲ, ಇನ್ನೊಂದು ಭಯಾನಕ ವಿವರ ಇದೆ. ಕೆಲವು ವರದಿಗಳು ಹೇಳೋ ಪ್ರಕಾರ ದಾಳಿಕೋರರು ಕೆಲವರ ಹತ್ರ ಇಸ್ಲಾಮಿಕ್ ಕಲಿಮಾ ಹೇಳೋ ಕೇಳಿ ಆಮೇಲೆ ಗುಂಡು ಹಾರಿಸಿದ್ದಾರೆ ಅಂತ.
ಹೌದು, ಇದು ಆ ಘಟನೆಯ ಕ್ರೂರತೆಯನ್ನು ತೋರಿಸುತ್ತೆ.
ಈ ಸಂದರ್ಭದಲ್ಲಿ ಒಬ್ಬ ಸ್ಥಳೀಯ ಮುಸ್ಲಿಂ ಪೋನಿವಾಲ, ಅಂದ್ರೆ ಕುದುರೆ ನಡ್ಸೋರು, ಮಧ್ಯಪ್ರವೇಶಿಸಿ ಸಹಾಯ ಮಾಡೋಕ್ ಹೋದಾಗ ಅವರನ್ನು ಬಿಟ್ಟಿಲ್ಲ, ಅವರನ್ನು ಹತ್ಯೆ ಮಾಡಿದ್ದಾರೆ.
ಇದು ಕೂಡ ಬಹಳ ಮುಖ್ಯವಾದ ಅಂಶ. ಅಂದ್ರೆ ಅವರ ಗುರಿ ನಿರ್ದಿಷ್ಟ ಧರ್ಮದವರು ಮಾತ್ರ ಆಗಿರ್ಲಿಲ್ಲ, ತಮ್ಮ ಕೃತ್ಯಕ್ಕೆ ಅಡ್ಡಿ ಬಂದವರನ್ನು ಮುಗಿಸಿದ್ದಾರೆ.
ಒಟ್ಟಿನಲ್ಲಿ ಈ ದಾಳಿಯಿಂದ 26 ಜನ ಪ್ರಾಣ ಕಳ್ಕೊಂಡ್ರು. ಸುಮಾರು 20ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು.
2008ರ ನಂತರ ಬಹುಶಃ ನಾಗರಿಕರ ಮೇಲೆ ನಡೆದ ಅತಿ ದೊಡ್ಡ ದಾಳಿ ಇದು ಅಂತ ಹೇಳಲಾಗ್ತಿದೆ.
ಹೌದು, NDTV ಅಂತಹ ಮಾಧ್ಯಮಗಳು ಅಲ್ಲಿನ ಪ್ರತ್ಯಕ್ಷದರ್ಶಿಗಳ ಭಯಾನಕ ಅನುಭವಗಳನ್ನು ವರದಿ ಮಾಡಿವೆ.
ಈ ದಾಳಿಯ ಸ್ವರೂಪವನ್ನ ನೋಡಿದ್ರೆ ಕೆಲವು ವಿಷಯಗಳು ಸ್ಪಷ್ಟ ಆಗ್ತವೆ. ಒಂದು, ಸ್ಥಳದ ಆಯ್ಕೆ. ಪಹಲ್ಗಾಮ್ ಪ್ರವಾಸಿ ತಾಣ, ಅಮರ್ನಾಥ ಯಾತ್ರೆಯ ದಾರಿ ಬೇರೆ. ಇಲ್ಲಿ ದಾಳಿ ಮಾಡಿದ್ರೆ ದೊಡ್ಡ ಸುದ್ದಿಯಾಗುತ್ತೆ.
ಹೌದು, ಅಂತಾರಾಷ್ಟ್ರೀಯ ಗಮನ ಸೆಳೆಯುತ್ತೆ.
ಖಂಡಿತ. ಎರಡನೇದು ಗುರಿ, ನಿರ್ದಿಷ್ಟ ಧರ್ಮದ ಪ್ರವಾಸಿಗರು. ಇದು ಸ್ಪಷ್ಟವಾಗಿ ಕೋಮು ಸೌಹಾರ್ದ ಕೆಡಿಸೋ, ಭಯ ಹುಟ್ಟಿಸೋ ಪ್ರಯತ್ನ. ಆ ಮುಸ್ಲಿಂ ವ್ಯಕ್ತಿಯ ಹತ್ಯೆ ಬಹುಶಃ ತಮ್ಮ ದಾರಿಗೆ ಅಡ್ಡ ಬಂದ್ರೆ ಯಾರನ್ನೂ ಬಿಡಲ್ಲ ಅನ್ನೋ ಸಂದೇಶ ಇರ್ಬೋದು.
ಸರಿ, ಈಗ ಈ ದಾಳಿಯ ಹೊಣೆ ಯಾರು ಹೊತ್ಕೊಂಡ್ರು ಅನ್ನೋ ವಿಷಯಕ್ಕೆ ಬರೋಣ. ಏನಾಯ್ತಲ್ಲಿ?
ಇಲ್ಲೊಂದ್ ಸ್ವಲ್ಪ ಗೊಂದಲ ಇದೆ. ಆರಂಭದಲ್ಲಿ ಲಷ್ಕರ್ ಎ ತೊಯ್ಬಾ ಜೊತೆ ಸಂಬಂಧ ಇರೋ the resistance front ಅಂದ್ರೆ TRF ಅನ್ನೋ ಸಂಘಟನೆ ಟೆಲಿಗ್ರಾಂನಲ್ಲಿ ಎರಡು ಸರಿ ತಾವೇ ಹೊಣೆ ಅಂತ ಹೇಳ್ಕೊಂಡಿತ್ತು.
ಹೌದು, ನಾನು ಓದಿದ್ದೆ.
ಆದ್ರೆ ಸ್ವಲ್ಪ ಹೊತ್ತಲ್ಲೇ ಅವರು ಅದನ್ನ ನಿರಾಕರಿಸಿದ್ರು.
ಆದ್ರೆ
ತಮ್ಮ ಖಾತೆ ಹ್ಯಾಕ್ ಆಗಿದೆ, ನಾವು ಮಾಡಿದ್ದಲ್ಲ ಅಂತ ಹೇಳಿದ್ರು.
ಇದು ಯಾಕೆ ಹೀಗೆ?
ಒಮ್ಮೆ ಹೊಣೆ ಹೊತ್ತು ಮತ್ತೆ ನಿರಾಕರಿಸೋದು.
ಇದು ಭಯೋತ್ಪಾದಕ ಸಂಘಟನೆಗಳ ಒಂದು ತಂತ್ರ ಇರ್ಬೋದು. ಹೊಣೆ ಹೊತ್ತು ಪ್ರಚಾರ ಗಿಟ್ಟಿಸೋದು ಒಂದು ಕಡೆ, ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಮೇಲೆ ಒತ್ತಡ ಜಾಸ್ತಿ ಆದ್ರೆ ಅಥವಾ ದಾಳಿಯ ರೀತಿ, ನಾಗರಿಕರ ಹತ್ಯೆ ತೀವ್ರ ಖಂಡನೆಗೆ ಒಳಗಾದ್ರೆ ಹಿಂದೆ ಸರಿಯೋ ಪ್ರಯತ್ನ ಮಾಡ್ತಾರೆ. ಟಿಆರ್ಎಫ್ನ ಈ ನಡೆ ನಿಜವಾಗ್ಲೂ ಹ್ಯಾಕ್ ಆಗಿತ್ತೋ ಅಥವಾ ಬೇರೆ ಕಾರಣಗಳಿವೆಯೋ ಅನ್ನೋದು ತನಿಖೆಯಿಂದ ಗೊತ್ತಾಗ್ಬೇಕು.
ಸರಿ, ಈಗ ದಾಳಿಯ ನಂತರದ ತಕ್ಷಣದ ಪರಿಣಾಮಗಳ ಬಗ್ಗೆ ನೋಡೋಣ. ದೇಶದೊಳಗೆ ಪ್ರತಿಕ್ರಿಯೆ ಹೇಗಿತ್ತು?
ಸಹಜವಾಗಿಯೇ ಬಹಳ ತೀವ್ರವಾಗಿತ್ತು. ಜಮ್ಮು ಕಾಶ್ಮೀರದಲ್ಲಿ ದೊಡ್ಡ ಮಟ್ಟದ ಭದ್ರತಾ ಕಾರ್ಯಾಚರಣೆ ಶುರುವಾಯಿತು.
ಹೌದು, ನೂರಾರು ಶಂಕಿತರನ್ನ ವಶಕ್ಕೆ ತಗೊಂಡ್ರು. ಈ ಓವರ್ ಗ್ರೌಂಡ್ ವರ್ಕರ್ಸ್ ಅಂತಾರಲ್ಲ, ಅಂದ್ರೆ ಉಗ್ರರಿಗೆ ಸಹಾಯ ಮಾಡೋ ಸ್ಥಳೀಯರು, ಅವರ ಮೇಲೆ ದೊಡ್ಡ ಕ್ರ್ಯಾಕ್ಡೌನ್ ನಡೆತು ಅಂತ ವರದಿಗಳು ಹೇಳ್ತವೆ.
ಶಂಕಿತರ ಮನೆಗಳ ಮೇಲೆ ದಾಳಿ, ಕೆಲವೆಡೆ ಮನೆಗಳನ್ನ ಕೆಡವಿದ್ರು ಅಂತಾನೂ ವರದಿಗಳಾಗಿವೆ.
ಇದೇ ಸಮಯದಲ್ಲಿ ಒಂದು ಮುಖ್ಯವಾದ ಬೆಳವಣಿಗೆ ಆಯಿತು. ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ಇದೊಂದು ಭದ್ರತಾ ವೈಫಲ್ಯ ಅಂತ ಸಾರ್ವಜನಿಕವಾಗಿಯೇ ಒಪ್ಕೊಂಡ್ರು.
ಹೌದು, ಇದು ಬಹಳ ಗಮನಾರ್ಹ. ಸಾಮಾನ್ಯವಾಗಿ ಇಷ್ಟು ಉನ್ನತ ಸ್ಥಾನದಲ್ಲಿರೋರು ಹೀಗೆ ನೇರವಾಗಿ ಒಪ್ಕೊಳ್ಳೋದು ಕಡಿಮೆ.
ಅಷ್ಟೇ ಅಲ್ಲ, ಅವರು ಆಪರೇಷನ್ ಸಿಂಧೂರ್ ಅಂತ ಒಂದು ದೊಡ್ಡ ಕಾರ್ಯಾಚರಣೆಯನ್ನ ಘೋಷಣಿಸಿದ್ರು, ಭವಿಷ್ಯದಲ್ಲಿ ಇಂಥ ಘಟನೆಗಳನ್ನ ತಡೆಯೋಕೆ ಅಂತ.
ಆ ಭದ್ರತಾ ವೈಫಲ್ಯದ ಒಪ್ಪಿಗೆ ಇದೆಯಲ್ಲ, ಅದು ಪರಿಸ್ಥಿತಿಯ ಗಂಭೀರತೆಯನ್ನ ಆಡಳಿತ ಅರ್ಥ ಮಾಡ್ಕೊಂಡಿದೆ ಅನ್ನೋದನ್ನ ತೋರಿಸುತ್ತೆ. ಪಾರದರ್ಶಕತೆ ತೋರಿಸೋ ಪ್ರಯತ್ನ ಕೂಡ ಇರಬಹುದು. ಆಪರೇಷನ್ ಸಿಂಧೂರ್ ಕೇವಲ ಪ್ರತೀಕಾರ ಅಲ್ಲ, ಅದೊಂದು ದೀರ್ಘಕಾಲೀನ ತಂತ್ರ ಅನ್ನೋ ಹಾಗೆ ಕಾಣಿಸುತ್ತೆ.
ರಾಜಕೀಯ ನಾಯಕರಿಂದಲೂ ಪ್ರತಿಕ್ರಿಯೆ ಬಂತು. ಪರಿಹಾರ ಘೋಷಣೆಗಳಾದುವಲ್ವಾ?
ಹೌದು, ಪಶ್ಚಿಮ ಬಂಗಾಳ ಸರ್ಕಾರ 10 ಲಕ್ಷ, ಹರಿಯಾಣ ಸರ್ಕಾರ 50 ಲಕ್ಷ ಮತ್ತು ಉದ್ಯೋಗದ ಭರವಸೆ ನೀಡಿದವು ತಮ್ಮ ರಾಜ್ಯದ ಸಂತ್ರಸ್ತರಿಗೆ.
ನಟಿ ಪ್ರಿಯಾಂಕಾ ಚೋಪ್ರಾ ಕೂಡ ಖಂಡಿಸಿದ್ರು. ಈ ಘಟನೆ ನಮ್ಮನ್ನ ದೀರ್ಘಕಾಲ ಕಾಡಬೇಕು ಅಂತ ಹೇಳಿದ್ರು.
ಹೌದು, ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಿಂದ ಖಂಡನೆ ವ್ಯಕ್ತವಾಗಿತ್ತು.
ಈಗ ತನಿಖೆ ಮತ್ತು ನಂತರದ ಭದ್ರತಾ ಕಾರ್ಯಾಚರಣೆಗಳ ಬಗ್ಗೆ ನೋಡೋಣ. ದಾಳಿಗೆ ಕಾರಣರಾದವರನ್ನ ಪತ್ತೆ ಹಚ್ಚಲು ಏನ್ ಮಾಡಿದ್ರು?
ತನಿಖೆ ತೀವ್ರವಾಗಿ ನಡೀತು. ದಾಳಿ ನಡೆದ ಕೆಲವೇ ದಿನಗಳಲ್ಲಿ ಭದ್ರತಾ ಪಡೆಗಳು ಮೂವರು ಪಾಕಿಸ್ತಾನಿ ಉಗ್ರರನ್ನ ಹತ್ಯೆ ಮಾಡಿದ್ದಾಗಿ ಹೇಳಿದ್ವು. ಇವರೇ ದಾಳಿಯಲ್ಲಿ ಭಾಗಿಯಾಗಿದ್ರು ಅಂತ ಶಂಕಿಸಲಾಗಿತ್ತು.
ಅದಕ್ಕೆ ಪುರಾವೆ ಏನ್ ಕೊಟ್ರು?
ಬ್ಯಾಲಿಸ್ಟಿಕ್ ಪರೀಕ್ಷೆಗಳ ವರದಿಗಳು, ಅಂದ್ರೆ ಘಟನಾ ಸ್ಥಳದಲ್ಲಿ ಸಿಕ್ಕ ಗುಂಡಿನ ಚೂರುಗಳು ಮತ್ತು ಹತ್ಯೆಯಾದ ಉಗ್ರರ ರೈಫಲ್ಗಳನ್ನ ಹೋಲಿಸಿದ್ದು, ಮತ್ತೆ ಅವರ ಹತ್ರ ಪಾಕಿಸ್ತಾನದ ಗುರುತಿನ ಚೀಟಿಗಳು ಸಿಕ್ಕಿವೆ ಅಂತಾನೂ ಹೇಳಿದ್ರು.
ನಂತರ ಜುಲೈ 2025ರಲ್ಲಿ ಆಪರೇಷನ್ ಮಹಾದೇವ್ ಅಂತ ಇನ್ನೊಂದು ಕಾರ್ಯಾಚರಣೆ ನಡೀತು ಅಲ್ವಾ?
ಹೌದು, ಶ್ರೀನಗರದ ಹೊರವಲಯದಲ್ಲಿ. ಅದರಲ್ಲಿ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅಂತ ಹೇಳಲಾದ ಟಿಆರ್ಎಫ್ನ ಹಿರಿಯ ಕಮಾಂಡರ್ ಸುಲೈಮಾನ್ ಅಲಿಯಸ್ ಸಜ್ಜದ್ ಗುಲ್ ಮತ್ತು ಅವನ ಇಬ್ಬರು ಸಹಚರರನ್ನ ಹತ್ಯೆ ಮಾಡಲಾಯಿತು.
ಇದು ದೊಡ್ಡ ಯಶಸ್ಸು ಅಂತಾನೆ ಹೇಳ್ಬೇಕು.
ಖಂಡಿತ. ಇಂಥ ಕಾರ್ಯಾಚರಣೆಗಳು ಕೇವಲ ಪ್ರತಿಕಾರ ಅಲ್ಲ, ಭಯೋತ್ಪಾದಕ ಸಂಘಟನೆಗಳ ನಾಯಕತ್ವವನ್ನೇ ದುರ್ಬಲಗೊಳಿಸುವ ಪ್ರಯತ್ನ.
ಸುಲೈಮಾನ್ನಂಥ ಹೈ ವ್ಯಾಲ್ಯೂ ಟಾರ್ಗೆಟ್ ಅನ್ನು ತೆಗೆದುಹಾಕೋದ್ರಿಂದ ಸಂಘಟನೆಯ ಸ್ಥೈರ್ಯ ಕುಗ್ಗುತ್ತೆ, ಅವರ ಯೋಜನೆಗಳಿಗೆ ಅಡ್ಡಿಯಾಗುತ್ತೆ. ಇದು ಭದ್ರತಾ ಪಡೆಗಳ ಗುಪ್ತಚರ ಮತ್ತು ಕಾರ್ಯಾಚರಣಾ ಸಾಮರ್ಥ್ಯವನ್ನ ತೋರಿಸುತ್ತೆ.
ಇದೇ ಸಮಯದಲ್ಲಿ ಆಪರೇಷನ್ ಅಭ್ಯಾಸ್ ಅಂತ ರಾಷ್ಟ್ರವ್ಯಾಪಿ ಒಂದು ಡ್ರಿಲ್ ಕೂಡ ನಡೀತು ಅಲ್ವಾ?
ಹೌದು, ಮೇ 2025ರಲ್ಲಿ ದೇಶದ 244 ಜಿಲ್ಲೆಗಳಲ್ಲಿ. ಪಹಲ್ಗಾಮ್ ದಾಳಿಯ ನಂತರ ಯಾವುದೇ ತುರ್ತು ಪರಿಸ್ಥಿತಿ ಎದುರಿಸೋಕೆ ನಾಗರಿಕ ರಕ್ಷಣಾ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸಿದ್ಧವಾಗಿದೆ ಅಂತ ಪರೀಕ್ಷಿಸೋಕೆ ಈ ಅಭ್ಯಾಸ ನಡೆಸಿದ್ರು.
ಸರಿ, ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬರೋಣ. ಜಗತ್ತು ಹೇಗೆ ಪ್ರತಿಕ್ರಿಯಿಸ್ತು? ರಾಜತಾಂತ್ರಿಕವಾಗಿ ಏನಾಯಿತು?
ಅಮೆರಿಕ ಈ ದಾಳಿಯನ್ನ ಘೋರ ಕೃತ್ಯ ಅಂತ ಖಂಡಿಸಿ ಭಾರತಕ್ಕೆ ಬೆಂಬಲ ಸೂಚಿಸಿತು.
ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಕೂಡ ಪ್ರಧಾನಿ ಮೋದಿಯವರಿಗೆ ಕರೆ ಮಾಡಿ ಫ್ರಾನ್ಸ್ ಭಾರತದ ಜೊತೆ ಇದೆ ಅಂತ ಹೇಳಿದ್ರು.
ಹೌದು, ಇದೆಲ್ಲ ನಿರೀಕ್ಷಿತ ಪ್ರತಿಕ್ರಿಯೆಗಳು. ಆದ್ರೆ ಇದಕ್ಕಿಂತ ಮುಖ್ಯವಾದ ಒಂದು ಬೆಳವಣಿಗೆ ಅಂದ್ರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ 1267 ನಿರ್ಬಂಧಗಳ ಸಮಿತಿ ತನ್ನ ವರದಿಯಲ್ಲಿ ಟಿಆರ್ಎಫ್ ಸಂಘಟನೆಯ ಹೆಸರನ್ನ ಉಲ್ಲೇಖ ಮಾಡಿದ್ದು.
ಓ, ಅದು ಹೇಗೆ ಮುಖ್ಯ ಆಗುತ್ತೆ?
ನೋಡಿ, ವಿಶ್ವಸಂಸ್ಥೆಯ ಒಂದು ಅಧಿಕೃತ ಸಮಿತಿ, ಅದರಲ್ಲೂ ನಿರ್ಬಂಧಗಳನ್ನ ವಿಧಿಸೋ ಸಮಿತಿ ಟಿಆರ್ಎಫ್ ಹೆಸರನ್ನ ದಾಖಲಿಸುತ್ತೆ ಅಂದ್ರೆ ಅದು ಆ ಸಂಘಟನೆಯ ಅಂತಾರಾಷ್ಟ್ರೀಯ ಗುರುತಿಸುವಿಕೆ ಆದ ಹಾಗೆ. ಇದು ಭಾರತದ ಪಾಲಿಗೆ ದೊಡ್ಡ ರಾಜತಾಂತ್ರಿಕ ಗೆಲುವು. ಟಿಆರ್ಎಫ್ ಅನ್ನೋದು ಎಲ್ಇಟಿಯ ಮುಖವಾಡ ಅನ್ನೋ ಭಾರತದ ವಾದಕ್ಕೆ ಇದು ಪುಷ್ಟಿ ಕೊಡುತ್ತೆ.
ಅಂದ್ರೆ ಆ ಸಂಘಟನೆ ಮತ್ತು ಅದಕ್ಕೆ ಬೆಂಬಲ ನೀಡೋವರ ಮೇಲೆ ಒತ್ತಡ ಹೆಚ್ಚಾಗತ್ತೆ.
ಖಂಡಿತ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಒಂದು ಪ್ರಮುಖ ಹೆಜ್ಜೆ ಆಗಬಹುದು.
ಈ ದಾಳಿ ಭಾರತ ಪಾಕಿಸ್ತಾನ ಸಂಬಂಧದ ಮೇಲೂ ನೇರ ಪರಿಣಾಮ ಬೀರಿತಲ್ವಾ?
ಹೌದು, ಬಹಳ ಗಂಭೀರ ಪರಿಣಾಮ. ಭಾರತ ಸರ್ಕಾರ ಒಂದು ದೊಡ್ಡ ಹೆಜ್ಜೆ ಇಡ್ತು.
ಅದೇ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಅಮಾನತುಗೊಳಿಸಿದ್ದು.
ಹೌದು, 1960ರ ಆ ಒಪ್ಪಂದವನ್ನ ಭಾರತ ಏಕಪಕ್ಷೀಯವಾಗಿ ಅಮಾನತುಗೊಳಿಸಿತು. ಇದು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ. ಯಾಕಂದ್ರೆ ಪಾಕಿಸ್ತಾನದ ಕೃಷಿ, ಆರ್ಥಿಕತೆ ಅದರ ಮೇಲೆ ಬಹಳ ಅವಲಂಬಿತವಾಗಿದೆ.
ಇದಕ್ಕೆ ಪಾಕಿಸ್ತಾನದ ಪ್ರತಿಕ್ರಿಯೆ?
ಅವರು ತಕ್ಷಣ ಭಾರತೀಯ ವಿಮಾನಗಳಿಗೆ ತಮ್ಮ ವಾಯುಪ್ರದೇಶವನ್ನ ಸಂಪೂರ್ಣವಾಗಿ ಬಂದ್ ಮಾಡಿದ್ರು.
ಇದರಿಂದ ಎರಡೂ ದೇಶಗಳ ನಡುವಿನ ಸಂಬಂಧ ಇನ್ನಷ್ಟು ಹದಗೆಟ್ಟಿತು.
ಹೌದು, ಒಂದು ರೀತಿ ರಾಜತಾಂತ್ರಿಕ ಬಿಕ್ಕಟ್ಟು ಶುರುವಾಯಿತು. ಸಿಂಧೂ ನದಿ ಒಪ್ಪಂದದಂತಹ ದೀರ್ಘಕಾಲದ ವ್ಯವಸ್ಥೆಯನ್ನ ಮುಟ್ಟೋದಿದೆಯಲ್ಲ, ಅದು ಬಹಳ ಗಂಭೀರವಾದ ವಿಚಾರ. ಇದರ ದೂರಗಾಮಿ ಪರಿಣಾಮಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಇದು ಪ್ರಾದೇಶಿಕ ಸ್ಥಿರತೆಗೆ ಖಂಡಿತ ಒಂದು ಸವಾಲು.
ದಾಳಿ ನಡೆದಿದ್ದು ಪಹಲ್ಗಾಮ್ನಲ್ಲಿ. ಅದು ಅಮರನಾಥ ಯಾತ್ರೆಯ ದಾರಿ ಕೂಡ ಹೌದು. ಹಾಗಾಗಿ 2025ರ ಯಾತ್ರೆಗೆ ಭದ್ರತೆ ಹೇಗಿತ್ತು?
ಹೌದು, ಬಹಳ ಆತಂಕ ಇತ್ತು. ಆದ್ರೆ ಸರ್ಕಾರ ಯಾತ್ರೆಯನ್ನ ನಡೆಸಲು ನಿರ್ಧರಿಸಿತು, ಆದ್ರೆ ಹಿಂದೆಂದೂ ಇಲ್ಲದ ಭದ್ರತೆಯೊಂದಿಗೆ.
ಪಹಲ್ಗಾಮ್ ಮತ್ತು ಬಾಲ್ಟಾಲ್ ಎರಡೂ ಮಾರ್ಗಗಳಲ್ಲಿ ಸಾವಿರಾರು ಹೆಚ್ಚುವರಿ ಸಿಬ್ಬಂದಿ ನಿಯೋಜನೆ, ಡ್ರೋನ್ಗಳು, ಸಿಸಿಟಿವಿ, ಆರ್ಎಫ್ಐಡಿ ಟ್ಯಾಗ್ಗಳು.
ಯಾತ್ರಾರ್ಥಿಗಳನ್ನ ಟ್ರ್ಯಾಕ್ ಮಾಡೋಕೆ ಜೊತೆಗೆ ವೈದ್ಯಕೀಯ ಸೌಲಭ್ಯಗಳನ್ನು ಹೆಚ್ಚಿಸಿದ್ರು.
ಇಂತಹ ದೊಡ್ಡ ದಾಳಿಯ ನಂತರ, ಅದರಲ್ಲೂ ಭದ್ರತಾ ವೈಫಲ್ಯ ಅಂತ ಒಪ್ಕೊಂಡ ಮೇಲೆ ಈ ಯಾತ್ರೆಯನ್ನ ಯಶಸ್ವಿಯಾಗಿ ನಡೆಸಿದ್ದು ಒಂದು ದೊಡ್ಡ ಸವಾಲು.
ಖಂಡಿತ. ಇದು ಕೇವಲ ಭದ್ರತೆಯ ವಿಷಯ ಅಲ್ಲ, ಸಾರ್ವಜನಿಕರ ವಿಶ್ವಾಸವನ್ನ, ವಿಶೇಷವಾಗಿ ಪ್ರವಾಸೋದ್ಯಮದ ಮೇಲಿನ ನಂಬಿಕೆಯನ್ನ ಮರಳಿಗಳಿಸುವ ಪ್ರಯತ್ನ ಕೂಡ ಹೌದು. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ತೋರಿಸುವ ಒಂದು ಪ್ರಯತ್ನ.
ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಾವೇನ್ ತಿಳ್ಕೋಬೋದು? ಒಟ್ಟಾರೆ ಚಿತ್ರಣ ಏನು?
ನೋಡಿ, ಪಹಲ್ಗಾಮ್ ದಾಳಿ ಕೇವಲ ಒಂದು ಹಿಂಸಾಚಾರದ ಘಟನೆ ಅಲ್ಲ. ಅದು ಕಾಶ್ಮೀರದ ಭದ್ರತಾ ಪರಿಸ್ಥಿತಿ, ಭಾರತದ ಭಯೋತ್ಪಾದನಾ ನೀತಿ, ಆಡಳಿತದ ಪ್ರತಿಕ್ರಿಯೆ, ರಾಜತಾಂತ್ರಿಕತೆ ಅಷ್ಟೇ ಅಲ್ಲ, ಭಾರತ ಪಾಕ್ ಸಂಬಂಧ, ಹೀಗೆ ಹಲವು ಆಯಾಮಗಳ ಮೇಲೆ ಪರಿಣಾಮ ಬೀರಿದೆ.
ಹೌದು, ತಕ್ಷಣದ ಕಾರ್ಯಾಚರಣೆಗಳಿಂದ ಹಿಡಿದು ಸಿಂಧೂ ನದಿ ಒಪ್ಪಂದದಂತಹ ದೊಡ್ಡ ಭೌಗೋಳಿಕ ರಾಜಕೀಯ ನಿರ್ಧಾರಗಳವರೆಗೆ ಇದರ ಪರಿಣಾಮ ಹರಡ್ಕೊಂಡಿದೆ.
ಇದೆಲ್ಲ ನೋಡಿದಾಗ ಒಂದು ಪ್ರಶ್ನೆ ಮೂಡುತ್ತೆ. ವಿಶ್ವಸಂಸ್ಥೆಯ ವೇದಿಕೆಯಲ್ಲಿ ಟಿಆರ್ಎಫ್ನಂತಹ ಗುಂಪುಗಳನ್ನ ಹೆಸರಿಸೋದು, ನಿರ್ಬಂಧ ಹಾಕೋ ಪ್ರಯತ್ನ ಮಾಡೋದು ರಾಜತಾಂತ್ರಿಕವಾಗಿ ಸರಿ. ಆದ್ರೆ ನೆಲಮಟ್ಟದಲ್ಲಿ ಕಾಶ್ಮೀರದಂತಹ ಜಾಗದಲ್ಲಿ ಕೆಲಸ ಮಾಡೋ ಭಯೋತ್ಪಾದಕ ಜಾಲಗಳ ಮೇಲೆ, ಹಿಂಸಾಚಾರದ ಮೇಲೆ ಇದರ ನಿಜವಾದ ಪರಿಣಾಮ ಎಷ್ಟಿರುತ್ತೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಹೌದು, ಈ ಅಂತಾರಾಷ್ಟ್ರೀಯ ಕ್ರಮಗಳು ಕೇವಲ ಸಾಂಕೇತಿಕವಾಗಿ ಉಳಿಯುತ್ತವೋ ಅಥವಾ ನಿಜವಾದ ಬದಲಾವಣೆ ತರಬಲ್ಲವೋ ಅನ್ನೋದನ್ನ ಕಾದು ನೋಡಬೇಕು.
ಖಂಡಿತ ಆಲೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಈ ವಿವರವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.